ಸರಿ ಸರ್, ಒಂದು ಒಂದು ನಿಮಿಷ.
ನಮಸ್ತೆ. ಇವತ್ತೇನು ಶ್ರೀನಿವಾಸಪುರ ಪುರಸಭೆಯಿಂದ ಹಾಗೂ ಶ್ರೀನಿವಾಸಪುರ ಜನತೆಗೆ ಒಂದು ಸಿಹಿ ಸುದ್ದಿ. ಇಷ್ಟು ದಿವಸ ಖಾತೆಗಳಿಗೆ ಲೇಔಟ್ ಕನ್ವರ್ಷನ್ ಆಗಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂತ ಏನೇನಿತ್ತು ನಿಯಮ, ಅದನ್ನು ಸರ್ಕಾರ ಸಡಲಿಕೆ ಮಾಡಿ ಬಿ ಖಾತಾ ಕೊಡೋದಕ್ಕೆ ಒಂದು ಜಿ ಒ ಪಾಸ್ ಮಾಡಿದ್ದಾರೆ. ಜಿ ಒ ಪಾಸ್ ಮಾಡಿರೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಮೊದಲು ಯಾವ್ದು ಅನಾಧಿಕೃತ ಲೇಔಟ್ಸ್ ಇತ್ತು ಶ್ರೀನಿವಾಸಪುರದಲ್ಲಿ, ಮಾರುತಿ ನಗರ, ಜಾಕಿರ್ ಹುಸೇನ್ ಮಹಲ್ಲಾ, ಇವೆಲ್ಲ ಆ ಆ ಈ ವಾರ್ಡ್ಸ್ಗೆ ನಾವು ಈ ಇಂದಿರಾನಗರು, ಅಂಬೇಡ್ಕರ್ ಪಾಳ್ಯ, ಜಗಜೀವನ್ ಪಾಳ್ಯ, ಕಟ್ಟೆ ಕೆಳಗಿನ ಪಾಳ್ಯ ಹಿಂಗೆಲ್ಲ ತಗೊಂಡೋದ್ರೆ ಊರು ಸುತ್ತಲೂ ಹೊಸದಾಗಿ ಹಳೆ ಊರು ಬಿಟ್ಟು ಹೊಸದಾಗಿ ಊರು ಏನು ಡೆವಲಪ್ ಆಗಿತ್ತು ಎಲ್ಲನೂ ಅನಾಧಿಕೃತ ಲೇಔಟ್ಸೇ ಜಾಸ್ತಿ ಇತ್ತು. ಈ ಸೊತ್ತು ಕೊಡೋಕೆ ಬರ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಜನ ಭಾರಿ ತೊಂದರೆ ಅನುಭವಿಸ್ತಾ ಇದ್ರು ಈ ವಿಚಾರದಲ್ಲಿ. ಈಗ ಸರ್ಕಾರನೇ ಅದಕ್ಕೆ ಒಂದು ನಿಯಮ ತಂದು ಇದು ಎಷ್ಟು ಉಪಯೋಗ ಆಗುತ್ತೆ ಅಂದರೆ, ಎಲ್ಲ ಮನೆಗಳಿಗೂ ಯಾವ ವಿಭಾಗಗಳಾಗಿರುತ್ತೆ, ದಾನ ಆಗಿರುತ್ತೆ, ಲೇಔಟ್ ಕನ್ವರ್ಷನ್ ಆಗಲಿ ಆಗದೇ ಇರಲಿ, ನೈನ್ ಆ್ಯಂಡ್ ಟೆವೆನಿಂದ ಈಗೇನು ನಮ್ಮದು ಹೊಸ ಪಂಚಾಯತಿಗೆ ಸೇರ್ಪಡೆ, ಹಳ್ಳಿಗಳಿಂದ ಸೇರ್ಪಡೆ ಆಯಿತು, ಹೊಸ ಹಳ್ಳಿಗಳು ಬೈರಪ್ಪಲ್ಲಿ, ಕೊಳ್ಳೂರು, ಇವುಗಳಿಗೆಲ್ಲನೂ ಖಾತಾ ಮಾಡೋದಕ್ಕೆ ಒಂದು ಆಪ್ಷನ್ ಕೊಟ್ಟಿದೆ ಇವತ್ತು ಸರ್ಕಾರ. ಈ ಈ ಆದೇಶವನ್ನು, ಈ ನಿಯಮವನ್ನು ಜನರು ಸದುಪಯೋಗ ಮಾಡ್ಕೋಬೇಕು. ಇದನ್ನು ಸದುಪಯೋಗ ಮಾಡೋದಕ್ಕೆ ನೀವು ಆಫೀಸಿಗೆ ಬರೋದಕ್ಕಿಂತ ನಾವೇ ನಿಮ್ಮವರೆಗೂ ಬಂದ್ಬಿಟ್ರೆ ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ಪುರಸಭೆ ವತಿಯಿಂದ ವಾರ್ಡ್ ವೈಸ್ ಕ್ಯಾಂಪ್ಸ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಏನಂದರೆ, ಯಾರಿಗೇನೇ ತೊಂದರೆ ಇರಲಿ, ಇವತ್ತು ಈ ಸೊತ್ತು ಇಲ್ಲ ಅಂದರೆ ಒಂದು ರಿಜಿಸ್ಟ್ರೇಷನ್ ಆಗಲ್ಲ, ಒಂದು ಬ್ಯಾಂಕಲ್ಲಿ ಲೋನ್ ಸಿಗೋದಿಲ್ಲ, ಎಲ್ಲರಿಗೂ ಅನಾನುಕೂಲ ಭಾರಿ ಅನುಭವಿಸ್ತಾ ಇದ್ರು. ಈ ವಿಚಾರದಿಂದ ಎಲ್ಲರಿಗೂ ರಿಜಿಸ್ಟ್ರೇಷನ್ಸ್ ಆಗ್ಬೋದು, ಮತ್ತೊಂದು ಎಲ್ಲದಕ್ಕೂ ಉತ್ತಮ ಕೆಲಸ ಆಗುತ್ತೆ, ಅವ್ರ ಕಷ್ಟಗಳಿಂದ ಆಚೆ ಬರ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿವರೆಗೂ ಬರೋ ಅವಸರ ಇಲ್ಲ. ನಾವೇ ನಾಳೆಯಿಂದ ಇವತ್ತಿಂದ ಸ್ಟಾರ್ಟ್ ಆಗಿದೆ ಕ್ಯಾಂಪು ಪುರಸಭೆಯಲ್ಲಿ. ಇವತ್ತಿಂದ ಸಪ್ರೇಟ್ ಆಗಿ ಇದಕ್ಕೆ ಯಾವ್ದು ಅನಧಿಕೃತ ಲೇಔಟ್ಸ್ ಇತ್ತು, ಅವ್ರು ಯಾರ್ಯಾರು ಈ ಸುತ್ತು ಕೊಟ್ಟಿದ್ರು ಅವರೆಲ್ಲಾನು ಡೈರೆಕ್ಟಾಗಿ ಬಂದು ಆಫೀಸಲ್ಲಿ ಅರ್ಜಿ ಹಾಕೋಬೋದು. ಇನ್ನು ಉಳಿದಂತೆ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ವಾರ್ಡ್ ವೈಸ್ ಕ್ಯಾಂಪ್ಸ್ ಪ್ಲಾನ್ ಮಾಡ್ಕೊಂಡಿದ್ದೀವಿ. ವಾರ್ಡ್ ನಂಬರ್ ಒನ್ನಿಂದ ಸ್ಟಾರ್ಟ್ ಮಾಡ್ತೀವಿ. One and thirteen, two and fourteen, ಹಿಂಗೆ ಒಂದು ಮೈನಾರಿಟಿ ವಾರ್ಡು, ಒಂದು ಹಿಂದೂ, ಈ ಕಡೆ ವಾರ್ಡ್ಸ್ ಡಿವೈಡ್ ಮಾಡಿಕೊಂಡು ಕೆಲಸ ಶೀಘ್ರವಾಗಿ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಈ ಕಾನೂನು ಏನಿದೆ ಇದನ್ನು ಸದುಪಯೋಗ ಮಾಡಿಸ್ಕೊಂಡು ನಿಮ್ಮ ನಿಮ್ಮ ಖಾತೆಗಳು ಮಾಡಿಸ್ಕೊಳೋದಕ್ಕೆ ಇದೊಂದು ಸದಾವಕಾಲ. ನನ್ನ ಅವಧಿಯಲ್ಲಿ ಬಂದಿರೋದು ಇದು ನನಗೆ ಪುಣ್ಯ ಅನ್ಕೊತೀನಿ. ಎಲ್ಲರೂ ದಯವಿಟ್ಟು ಬಂದು ಮುನ್ಸಿಪಲ್ ಆಫೀಸಲ್ಲಿ ನಿಮ್ಮ ಖಾತೆಗಳೇನಿದೆಯೋ ಮಾಡಿಸ್ಕೋಬೇಕೆಂದು ತಮ್ಮಲ್ಲಿ ತಿಳುವಳಿಕೆ ಕೊಡ್ತಾ ಇದ್ದೀನಿ. ಸರ್ಕಾರ ಹೊಸ ಕಾನೂನು ಏನು ತಂದಿದೆ ಅಂದರೆ, ಅದು ಟೌನ್ ಲಿಮಿಟ್ಸಲ್ಲಿದ್ದು ಪಂಚಾಯತಿಯಿಂದ ಟೌನ್ ಒಳಪಟ್ಟಿದ್ರೇನು, ಈಗ ಅವ್ರಿಗೆ ಯಾವುದೋ ಒಂದು ಮೂಲಕ ಈಗ ಹಕ್ಕುಪತ್ರಗಳು ಕೊಟ್ಟಿರ್ತಾರೆ, ಯಾವುದೋ ಒಂದು ಸ್ಥಳದ ಮೂಲಕ ಹಕ್ಕುಪತ್ರ ಕೊಟ್ಟು ಅವ್ರ ಜಾಗ ಕೊಟ್ಟಿರ್ತಾರೆ. ಆ ಜಾಗಕ್ಕೆ ನಾವು ಈ ಸೊತ್ತು ಮಾಡಕ್ಕೆ ಬರ್ತಾ ಇರಲಿಲ್ಲ. ಈಗ ಅದನ್ನು ಸೇರಿಸಿ ಅವ್ರಿಗೆ ಈ ಸೊತ್ತು ಬಿ ಖಾತಾ ಮಾಡ್ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಈ ವಿಚಾರದಲ್ಲೇ ಹಳ್ಳಿ ಈಗ ಬೈರಪ್ಪಲ್ಲಿ ಏನಿದೆ, ಬೈರಪ್ಪಲ್ಲಿ ಹೊಸ ಹಳ್ಳಿ ಸೇರ್ಪಡೆ ಅದು ಶ್ರೀನಿವಾಸಪುರ ಟೌನ್ಗೆ, ಹಾಗೆಲ್ಲ ನೀವು ಪಂಚಾಯತಿ ಖಾತಾಗಳು ಇಟ್ಕೊಂಡಿರ್ತೀರ. ಈಗ ಅದನ್ನೇ ನಾವು ಬಿ ಖಾತಾ ಮಾಡೋದಕ್ಕೆ ನಮ್ಗೆ ಈ ಕಾನೂನಿನ ಅಡಿ ಪ್ರಾವಿಷನ್ ಇದೆ. ಈಗ ನಾನು ಅದನ್ನೇ ಜನರಲ್ಲಿ ವಿನಂತಿ ಮಾಡ್ಕೊಂತ ಇರೋದು, ಈಗ ನಿಮಗೆ ಇದೊಂದು ಸದಾಕಾಲ.
ಒಳ್ಳೆ ಸದುದ್ದೇಶ ಇಟ್ಕೊಂಡು ಸರ್ಕಾರನೂ ಮಾಡಿದೆ, ಇದನ್ನ ನೀವು ಉಪಯೋಗಿಸ್ಕೋಬೇಕು. ಇದರಲ್ಲಿ ಯಾರೂ ಏನದು ಯಾರಿಗೋ ಎತ್ಕೊಂಡು ಹೋಗಿ ಕೊಟ್ಟರೆ ಅವ್ರು ಮಾಡ್ಕೊಡ್ತಾರೆ ಅನ್ನೋದು ಬ್ರೋಕರ್ಗಳು ಇನ್ನೊಂದು ಮತ್ತೊಂದು. ದಯವಿಟ್ಟು ನೀವು ಖಂಡಿತ ಸೀದಾ ನೀವು ಆಫೀಸಿಗೆ ಬನ್ನಿ. ತುಂಬ ಈಸಿ ಆಗಿದೆ ಸ್ಕೀಮು. ನಮ್ಮ ಆಫೀಸರ್ಸು ನಿಮ್ಗೆ ತಿಳುವಳಿಕೆ, ಯಾರೋ ಬ್ರೋಕರ್ಗಳನ್ನ ಎಂಕರೇಜ್ ಮಾಡಬೇಡ್ರಿ, ನಮ್ಮ ಆಫೀಸರ್ಗೂ ಬರಬೇಡ್ರಿ ಅಂತ ಈಗ ಮತ್ತೆ ಅದು ಪುನರುಚ್ಚಾರ ಮಾಡ್ತಾ ಇದ್ದೀನಿ.
ಖಾತೆಗಳ ವಿಚಾರದಲ್ಲಿ ಬ್ರೋ
ಖಾತೆಗಳಲ್ಲಿ ಯಾರಿಗೂ ಬ್ರೋಕರ್ಗಳಿಗೆ ನಾವು ಎಂಕರೇಜ್ ಮಾಡೋ ವಿಚಾರನೇ ಇಲ್ಲ. ಅಭಿಯಾನ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ವಾರ್ಡ್ ವೈಸು ಜನರಿಗೆ ಇಲ್ಲವರೆಗೂ ಯಾರು ಬರೋಕ್ಕೆ ಅಕಸ್ಮಾತ್ ಮನೇಲಿ ಹೆಂಗ್ ಇರ್ತಾರೆ, ಆಫೀಸ್ಗೆ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ ಗೊತ್ತಿಲ್ಲದೆ ಇರೋರು ಖಾತಾ ಮನೆ ದಾಖಲೆಗಳನ್ನೆಲ್ಲ ಇಟ್ಕೊಂಡು ಆ ಕ್ಯಾಂಪಲ್ಲೇ ಬಂದು ಕೊಟ್ಟಿದ್ದಾರೆ ಅಂದ್ರೆ ಕ್ಯಾಂಪಲ್ಲಿ ನಮ್ಮ ಆಫೀಸರ್ಸ್ ಇರ್ತಾರೆ, ಏನ್ ಬೇಕು ಅನ್ನೋದು ಹೇಳ್ತಾರೆ, ಇನ್ನೇನು ಸೇರಿಸ್ಬೇಕು ಅನ್ನೋದು ಹೇಳ್ತಾರೆ, ಅಲ್ಲೇ ಎಲ್ಲ ರೈಸ್ ಆಗುತ್ತೆ. ಖಾತಾ ಅಲ್ಲಿ ಕಾ ಕ್ಯಾಂಪಲ್ಲಿ ಮಾಡಿರೋದಕ್ಕೆ ಹದಿನೈದು ದಿವಸ ಅಷ್ಟೇ ಟೈಮ್ ಇರುತ್ತೆ. ಹದಿನೈದು ದಿವಸದಲ್ಲಿ ಹದಿನೈದು ಇಪ್ಪತ್ತು ದಿವಸದಲ್ಲಿ ನಮಗೆ ಖಾತಾ ಮಾಡ್ಕೊಡ್ತಾರೆ ಅದನ್ನು.
ನಮಗೆ ಪಂಚ
ಮಾಡಿಸಿದ್ವಿ ಗರ್ಲ್ಸ್ ಕಾಲೇಜ್ ಮುಂದ್ಗಡೆಯಿಂದ ಅಲ್ಲೆಲ್ಲ ಪೆಟ್ಟಿ ಅಂಗಡಿ ಇಟ್ಕೊಂಡಿರೋರು. ಇವತ್ತು ಅದು ಟೆಂಡರ್ ಆಗಿತ್ತು, ಗುದ್ಲಿ ಪೂಜೆನೂ ಆಗಿದೆ. ಫುಡ್ ಕೋರ್ಟ್ ಮಾಡ್ತಾ ಇದೀವಿ. ಅದು ಆಗ ನಾವು ತೆರವು ಮಾಡಿಸಿದ ಎದಕ್ಕೆ ಅಂದ್ರೆ ಡಸ್ಟು ಇನ್ನೊಂದು ಮತ್ತೊಂದು ಬೀದಿಯಲ್ಲಿ ಹೋಗೋ ಗಾಡಿಗಳೆಲ್ಲ ಅಲ್ಲೇ ಪಾನಿಪುರಿ ತಿನ್ನೋರೆಲ್ಲ ಡಸ್ಟ್ ಬಂದು ಡಸ್ಟ್ ಅಲರ್ಜಿ ಇನ್ಫೆಕ್ಷನ್ಸ್ ಕಾಯಿಲೆ ಬರ್ತಾ ಇತ್ತು ಅಂತ ಹೇಳಿ ಅದನ್ನೆಲ್ಲ ತೆರವು ಮಾಡಿಸಿ ಈಗ ಅದಕ್ಕೆ ಏನು ಬೇಕೋ ಡಿ ಸಿ ಅವ್ರ ಹತ್ರ ಎಲ್ಲ ಸ್ಪೆಷಲ್ ಗ್ರಾಂಟ್ ಒಂದು ಹಾಕ್ಸಿ ಫುಡ್ ಕೋರ್ಟ್ ಮಾಡೋದಕ್ಕೆ ಟೆಂಡರ್ ಆಗಿತ್ತು. ಟೆಂಡರ್ ಇವತ್ತು ಆಗಿದೆ, ಗುದ್ಲಿ ಪೂಜೆ ಆಗಿ ಇನ್ನು ಶೀಘ್ರದಲ್ಲಿ ಇನ್ನೊಂದು ಹದಿನೈದು ಇಪ್ಪ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಫುಡ್ ಕೋರ್ಟ್ ರೆಡಿ ಆಗುತ್ತೆ. ಆ ಕಾಮಗಾರಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಕಾಂಪೌಂಡ್ ಒಳಗಡೆ ಇಟ್ಟಿದ್ರೆ ಫುಟ್ಪಾತ್ ಇದ್ರೆ
ಕಾಲೇಜು ಆಸ್ತಿ ಎಲ್ಲ ಅವ್ರು ಕೇಳಿದ್ರೆ ಹೌದು ಅಂತಾರೆ, ಆದ್ರೇನು ಮಾಡಿ.
ಅಧಿಕಾರಿಗಳಿಗೆ ಹೇಳ್ತೀನಿ, ಅದನ್ನ ಏನಿದೆಯೋ ಅದನ್ನ ನೋಡ್ಬಿಟ್ಟು ಪರಿಶೀಲನೆ ಮಾಡಿ ಅದನ್ನ ತೆರವು ಮಾಡಿಸೋದಕ್ಕೆ ಹೇಳ್ತೀನಿ. ಇದಂತೂ ಪುರಸಭೆ ವತಿಯಿಂದ ಹಿಂದೆಂದೂ ಆಗದ ಒಂದು ಅಭಿಯಾನ, ಈ ಸುತ್ತು ಅಭಿಯಾನ. ಪ್ರತಿ ಮನೆಯಲ್ಲೂ ಈಗ ನಿಮ್ಗೆ ಹಕ್ಕುಪತ್ರ ಇದ್ರೇನು ಹಕ್ಕುಪತ್ರ ಮೇಲೆ ಈ ಸುತ್ತು ಮಾಡೋ ಅಧಿಕಾರ ಇದರಲ್ಲಿದೆ. ಜಗಜೀವನ್ ಪಾಳ್ಯದಲ್ಲಿ ನಮ್ಗೆ ಹಕ್ಕುಪತ್ರ ಕೊಟ್ಟಿದ್ರೆ ನಾವು ಹೆಂಗಪ್ಪ ಖಾತಾ ಮಾಡಿಸ್ಕೊಳ್ಳೋದು, ಬ್ಯಾಂಕ್ ಗಡ ಇಡೋಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಅನ್ನೋದಿತ್ತು. ಲೋನ್ಸ್ ತಗೊಳೋದು ಶ್ಯೂರಿಟಿ ಕೊಡ್ಬೋದು ಈ ಸುತ್ತು ಇದ್ರೆ. ಇದನ್ನೆಲ್ಲ ಎಲ್ಲ ವಾರ್ಡ್ಸ್ ಅವರು ಯಾರು ಜಗಜೀವನ್ ಪಾಳ್ಯ, ಸ ಇಂದಿರಾನಗರ, ಕಟ್ಟೆಗಳಿಗಿನ ಪಾಳ್ಯ, ಅಂಬೇಡ್ಕರ್ ಪಾಳ್ಯ, ಜಾಕಿರ್ ಹುಸೇನ್ ಮಹಲ್ಲ, ಇಂದಿರಾನಗರ ಯಾರ್ಯಾರು ಇದ್ದಾರೋ ಇದೆಲ್ಲ ಈ ಸುತ್ತು ಮಾಡಿಸ್ಕೊಂಡು ಈ ಇದೇನಿದೆ ಲಿಮಿಟೆಡ್ ಪೀರಿಯಡ್ ಬೇರೆ ಕೊಟ್ಟಿದ್ದಾರೆ ಗೌರ್ಮೆಂಟು. ಆ ಪೀರಿಯಡ್ ಒಳಗೆಲ್ಲ ಮುಗಿಸ್ಕೊಂಡು ಇದನ್ನ ಈ ಕಾನೂನನ್ನ ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಕೋಬೇಕು ಅಂತ ಶ್ರೀನಿವಾಸಪುರ ಜನತೆಯಲ್ಲಿ ನನ್ನ ಮನವಿ.